ಈ ದೇಶದ ವ್ಯವಸ್ಥೆಯಲ್ಲಿ ವರ್ಣಾಶ್ರಮ ಧರ್ಮವನ್ನ ಪ್ರತಿಪಾದನೆ ಮಾಡಿ ಸಮಾಜವನ್ನು ವರ್ಗೀಕರಣ ಮಾಡಿ ನಮ್ಮನ್ನ ಶೂದ್ರರು ಅತಿಶೂದ್ರರ ಕ್ಲಾಸಿಫಿಕೇಶನ್ಗೆ ಇಟ್ಟುಬಿಟ್ಟಿದ್ದಾರೆ. ಮನುಷ್ಯ ಕುಲದಿಂದನೇ ಆಚೆ ಇಡ್ತಕ್ಕಂಥ ಪ್ರಯತ್ನ ನಡೆದು ನಮ್ಮನ್ನೆಲ್ಲರನ್ನೂ ಕೂಡ ಅತ್ಯಂತ ಕೀಳು ಮಟ್ಟದಲ್ಲಿ ಕಂಡಂಥ ಸಮಾಜ ಸ್ವತಂತ್ರ ಬಂದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಸಂವಿಧಾನವನ್ನು ಬರೆದು ಕೊಟ್ಟ ನಂತರ ಇಡೀ ದೇಶದಲ್ಲಿ ಈ ಶೋಷಿತ ಸಮುದಾಯಗಳಿಗೆ ಒಂದಿಷ್ಟು ಸ್ಥಾನಮಾನ ಇರ್ಬೋದು, ಒಂದಿಷ್ಟು ಸಮಾಜದಲ್ಲಿ ಗೌರವ ಅಂತ ಹೇಳೋದಿಲ್ಲ ನಾನು, ಒಂದಿಷ್ಟು ರೆಕಗ್ನಿಷನ್ ಅಂತೂ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಜನಾಂಗ ಈ ಸಮುದಾಯಗಳಿಗೆ ಮೀಸಲಾತಿಯನ್ನ ಕೊಡದೆ ಹೋಗಿದ್ರೆ, ಈ ದೇಶದ ಪ್ರಜೆಯಲ್ಲಿ ಹಕ್ಕನ್ನ ಕೊಡದೆ ಹೋಗಿದ್ರೆ, ಇವತ್ತು ಕೂಡ ನಾವು ಬಹಳ ಕೆಳಸ್ತರದ ಜೀವನವನ್ನು ನಡೆಸಬೇಕಾಗಿತ್ತು ಅನ್ನೋದನ್ನ ತಮಗೆ ಮತ್ತೊಂದು ಸಾರಿ ನಾನು ಜ್ಞಾಪಕ ಮಾಡಿಕೊಳ್ತೇನೆ. ಇವತ್ತು 75-76 ವರ್ಷ ಸ್ವತಂತ್ರ ಕಳೆದಿದ್ದು ಕೂಡ ಅನೇಕ ಹೋರಾಟಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ರು. ತದನಂತರ ಬಂದಂತ ಅನೇಕ ಮುಖಂಡರುಗಳು ನಮ್ಮ ಸಮುದಾಯದಲ್ಲಿ ಮಾಡಿದ್ದಾರೆ. ಆದರೆ ಅವರೆಲ್ಲರೂ ಮಾಡಿದ್ರು ಕೂಡ ಈ ದೇಶದಲ್ಲಿ ಅನೇಕ ದಾರ್ಶನಿಕರು ಮಾಡಿದ್ರು ಕೂಡ 2500 ವರ್ಷಗಳ ಹಿಂದೆ ಭಗವಾನ್ ಬುದ್ಧ ಕೂಡ ಸಮಾನತೆಯನ್ನ ಪ್ರತಿಪಾದನೆ ಮಾಡಿದ್ರು ಕೂಡ 850 ವರ್ಷಗಳ ಹಿಂದೆ ಈ ರಾಜ್ಯದಲ್ಲಿ ಬಸವಣ್ಣ ಹುಟ್ಟಿ ಬಸವಣ್ಣ ಹುಟ್ಟು ಬ್ರಾಹ್ಮಣನಾಗಿ ಸಮಾನತೆಯನ್ನ ಪ್ರತಿಪಾದನೆ ಮಾಡಿದ್ರು ಕೂಡ ಇವತ್ತು ಈ ಜಾತಿಯ ವ್ಯವಸ್ಥೆ ಅಸಮಾನತೆ ಇನ್ನೂ ಕೂಡ ನೋಡ್ತಾ ಇದ್ದೇವೆ. ಇನ್ನೆಷ್ಟು ವರ್ಷಗಳು ಕಾಯಬೇಕು ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ದುರ್ದೈವದ ಸಂಗತಿ, ಇವತ್ತು ಈ ಜಾತಿಯ ವ್ಯವಸ್ಥೆ ಇನ್ನೂ ಹೆಚ್ಚು ಗಟ್ಟಿಯಾಗಿ ಬೇರೂರ್ತಾ ಇರುವುದನ್ನ ನೋಡಿದ್ರೆ ನಾವು ಎಚ್ಚೆತ್ಕೊಳ್ಬೇಕು. ಯಾರು ನಿಮ್ಮ ಸಹಾಯಕ್ಕೆ ಬರೋದಿಲ್ಲ.
ಕಾನೂನುಗಳು, ಶಾಸನಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಸಹಾಯಕ್ಕೆ ಬರ್ಬೋದು. ಆದರೆ ನಿಮ್ಮ ಕಾಲ ಮೇಲೆ ನೀವು ನಿಂತುಕೊಳ್ಳುವಂಥ ಪ್ರಯತ್ನ ಮಾಡಲೇಬೇಕಾದಂಥ ಅನಿವಾರ್ಯತೆ ಇವತ್ತು ಸಮಾಜದಲ್ಲಿ ಹುಟ್ಟಿದೆ ಅನ್ನೋದನ್ನು ನಾನು ತಮಗೆ ತಿಳಿಸೋದಕ್ಕೆ ಬಯಸ್ತೇನೆ. ನಾನು ಗೊಲ್ಲಹಳ್ಳಿ ಎನ್ನುವಂಥ ಹಳ್ಳಿಯಲ್ಲಿ ಹುಟ್ಟಿದವನು. ಅಲ್ಲಿಂದ ಶಿಕ್ಷಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತಿನಂತೆ ನಮ್ಮ ತಂದೆ ತಾಯಿ ನನಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟರು. ಹೊರದೇಶದಲ್ಲಿ ಹೋಗಿ ವ್ಯಾಸಂಗ ಮಾಡಿಕೊಂಡು ಬರುವಂಥ ಅವಕಾಶವನ್ನು ಕೂಡ ನನಗೆ ಸಿಕ್ತು. ಈ ರಾಜ್ಯದಲ್ಲಿ ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶ ಮಾಡಿ ರಾಜೀವ್ ಗಾಂಧಿಯವರ ಸಲಹೆಯಂತೆ 35 ವರ್ಷ ರಾಜಕಾರಣದಲ್ಲಿ ಕಳೆದಿದ್ದೇನೆ. ಅನೇಕ ಬಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಅದಕ್ಕೆಲ್ಲದಕ್ಕೂ ಮೀರಿ ಈ ರಾಜ್ಯದ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿ 8 ವರ್ಷ ಕೆಲಸ ಮಾಡಿದ್ದೇನೆ. ಮೂರನೇ ಬಾರಿ ಗೃಹ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬಹುಶಃ ಇದು ಒಂದು ರೀತಿಯಲ್ಲಿ ರೆಕಾರ್ಡ್, ಯಾರು ಮಾಡಲಿಲ್ಲ ಇಲ್ಲಿವರೆಗೆ. ಈ ರಾಜ್ಯದಲ್ಲಿ 3 ಬಾರಿ ಗೃಹ ಸಚಿವನಾಗಿ ಯಾರು ಮಾಡಲಿಲ್ಲ. ಆದರೆ ದುರ್ದೈವದ ಸಂಗತಿ ಏನಪ್ಪಾ ಅಂದ್ರೆ, ಪರಮೇಶ್ವರ್ ಎಲ್ಲ ಸರಿ ಕಂಡ್ರಿ, ಆದರೆ ಅವನು ದಲಿತ. ಈ ಕೀಳರಿಮೆಯನ್ನು ತೆಗೆದುಹಾಕಬೇಕು ಅಂತ ಹೇಳಿದ್ರೆ ತಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗದೆ ಹೋದ್ರೆ ಈ ತುಳಿತಕ್ಕೆ ಒಳಗಾಗಿರುವ, ಶೋಷಿತ ಒಳಗಾಗಿರುವ ಸಮುದಾಯ ಹಾಗೆ ಮುಂದುವರ್ಕೊಂಡು ಹೋಗ್ತದೆ ವಿನಃ ನಮ್ಮ ರಕ್ಷಣೆಗೆ ಯಾರು ಬರೋದಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲರೂ ಕೂಡ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ದೀರಿ ಅಂತ ಹೇಳಿ ನಾನು ಹೇಳುವ ಅವಶ್ಯಕತೆ ಇಲ್ಲ. ಇವತ್ತು ಆ ಕಷ್ಟದಲ್ಲಿ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು. ಬೇರೆ ಯಾವುದು ದಾರಿ ಇಲ್ಲ ನಿಮಗೆ. ನಿಮಗೆ ಜಮೀನಿಲ್ಲ, ವ್ಯವಸಾಯ ಮಾಡ್ತೀವಿ ಅಂತ ಹೇಳ್ತೀರಿ, ಒಂದು ಬಸವನ ಪಾದದಷ್ಟು ಜಮೀನು ಕೂಡ ನಿಮಗಿಲ್ಲ. ವ್ಯವಸಾಯ ಎಲ್ಲಿಂದ ಮಾಡೋದು? ಬಿಸ್ನೆಸ್ ಮಾಡ್ತೀರಿ, ವ್ಯಾಪಾರ ಮಾಡ್ತೀರಿ, ನಿಮ್ಮ ಹತ್ರ ಹಣ ಇಲ್ಲ.
ಆದರೆ ನಿಮಗೆ ಒಂದೇ ಒಂದು ದಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಕೊಟ್ಟು ಹೋಗಿದ್ದಾನೆ, ಅದೇ ಶಿಕ್ಷಣ, ವಿದ್ಯಾವಂತರಾಗಬೇಕು. ಇವತ್ತು ನಾನು ನಿಮಗೆ ಒಬ್ಬ ಸಹೋದರನಾಗಿ, ಒಬ್ಬ ಅಣ್ಣ ತಮ್ಮನಾಗಿ ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಒಂದೊತ್ತು ಊಟ ಬಿಟ್ಟುಬಿಡಿ, ನೀವು ಸಾಯೋದಿಲ್ಲ, ನೀವು ಸಾಯ್ತೀರಾ? ಒಂದೊತ್ತು ಊಟ ಬಿಟ್ಟರೆ ಸಾಯ್ತೀರಾ ಡಿಸೌಜ್ ಅವರೇ? ನೀವು ಎರಡೊತ್ತು ಬಿಟ್ಟರು ನೀವೇನಾಗಲ್ಲ ನಿಮಗೆ. ಡಿಸೌಜ ನೋಡಿ, ಎರಡೊತ್ತು ಬಿಟ್ಟರು ಏನಾಗೋದಿಲ್ಲ ಅವರಿಗೆ. ನೀವು ಒಂದೊತ್ತು ಊಟ ಬಿಟ್ಟರೆ ನಿಮ್ಮ ಮನೆಯ ಮಗಳನ್ನಾಗ್ಲಿ ಮಗನನ್ನಾಗ್ಲಿ ವಿದ್ಯಾವಂತನನ್ನಾಗಿ ಮಾಡಲೇಬೇಕು. ಇವತ್ತು ಈ ಸಮಾವೇಶ ಮಾಡಿರುವಂತಹ ಉದ್ದೇಶ, ನಾನು ಇಲ್ಲಿಂದ ನಮ್ಮ ದೇವರು ಸತ್ಯ ಸಾರಾಮಣಿ ಅವರ ಮೇಲೆ ಪ್ರಮಾಣ ಮಾಡಿ ಸಂಕಲ್ಪ ಮಾಡಿ ಹೋಗಬೇಕು, ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬ ಮನೆಯಲ್ಲಿ ಗ್ರಾಜ್ಯುಯೇಟ್ ಮಾಡ್ತೇವೆ ನಾವು ಅಂತೇಳಿ ಹೋಗ್ಬೇಕು.